ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಮಕ್ಕಳಿಗೆ ಬೇಕು ಆಟ ಪಾಠ, ಬೇಡ ಕಾರ್ಖಾನೆಗಳ ಕೆಲಸಗಳ ಕಾಟ. ಪೋಷಕರೇ ದುಡಿಮೆ ನಿಮ್ಮದು, ಶಿಕ್ಷಣ ನಮ್ಮದು. ಪೋಷಕರೇ ದುಡಿಮೆ ನಿಮ್ಮದು, ಶಿಕ್ಷಣ ನಮ್ಮದು. ಶಿಕ್ಷಣ ಕಲಿಯೋಣ, ಉತ್ತಮವಾಗಿ ಬಾಳೋಣ. ಶಿಕ್ಷಣ ಕಲಿಯೋಣ, ಉತ್ತಮವಾಗಿ ಬಾಳೋಣ. ಬೇಡ ಬೇಡ ಮಾಲೀಕ ಬಾಲಕಾರ್ಮಿಕ, ಬೇಡ ಬೇಡ ಮಾಲೀಕ ಬಾಲಕಾರ್ಮಿಕ. ಶಿಕ್ಷಣ ಕಲಿಯೋಣ, ಉತ್ತಮವಾಗಿ ಬಾಳೋಣ. ಶಿಕ್ಷಣವಿಲ್ಲದ ಬಾಳು ಅಂಧಕಾರದ ಗೂಡು. ಶಿಕ್ಷಣವಿಲ್ಲದ ಬಾಳು ಅಂಧಕಾರದ ಗೂಡು. ಬೋಲೋ ಭಾರತ್ ಮಾತಾ ಕಿ.
ವಿರೋಧಿ ದಿನ. ಇವತ್ತು ನಾವೆಲ್ಲ ಆ ಸರ್ಕಲ್ನಿಂದ ಇಲ್ಲಿವರೆಗೂ ಒಂದು ಜನರಿಗೆ ಅಂದ್ರೆ ಬಾಲ ಕಾರ್ಮಿಕ ಪದ್ಧತಿ ಬಗ್ಗೆ ನೀವೆಲ್ಲರೂ ನಾವೆಲ್ಲರೂ ಸೇರಿ ಒಂದು ಅರಿವನ್ನ ಮೂಡಿಸುವಂತ ಒಂದು ಕಾರ್ಯವನ್ನ ಮಾಡಿದೀವಿ. ಈಗ ನಮ್ಗೆ ಹಾಗೂ ನಿಮ್ಗೆ ತಿಳಿದಿರುವ ಹಾಗೆ ಯಾರೂ ಸಹ ಬಾಲ ಕಾರ್ಮಿಕ ಆಗಿ ಕೆಲಸವನ್ನ ಮಾಡಬಾರ್ದು. ಒಂದ್ ವೇಳೆ ಆ ರೀತಿ ಏನಾದ್ರೂ ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ಇಟ್ಕೊಂಡ್ರು ಕಾನೂನಿನಡಿಯಲ್ಲಿ ಶಿಕ್ಷೆ ಇದೆ. ಹಾಗೆ ಬಾಲ ಕಾರ್ಮಿಕರನ್ನ ಕಳಿಸುವಂತ ತಂದೆ ತಾಯಿಗಳು ಅಂದ್ರೆ ತಮ್ಮ ಮಕ್ಕಳನ್ನ ದುಡಿಯೋಕ್ ಕಳಿಸುವಂತ ತಂದೆ ತಾಯಿಗಳಿಗೂ ಸಹ ಕಾನೂನಿನಡಿಯಲ್ಲಿ ಶಿಕ್ಷೆ ಇದೆ. ಹಾಗಾಗಿ ಯಾರೂ ಸಹ ನಮ್ಮ ಮಕ್ಕಳನ್ನ ಬಾಲ ಕಾರ್ಮಿಕರನ್ನಾಗಿ ಮಾಡಿ ದುಡಿಯಕ ಕಳಿಸೋದು ಬೇಡ. ಪ್ರತಿಯೊಬ್ಬರಿಗೂ ನಾವು ವಿದ್ಯಾಭ್ಯಾಸವನ್ನ ಕೊಡಿಸೋಣ. ಶಿಕ್ಷಣ ನಮ್ಮೆಲ್ಲರ ಮೂಲಭೂತ ಹಕ್ಕಾಗಿದೆ. ಹಾಗಾಗಿ ನಾವೆಲ್ಲರೂ ಶಿಕ್ಷಣವನ್ನ ಕಲಿಯೋಣ, ಒಳ್ಳೆ ಶಿಕ್ಷಣವನ್ನ ಪಡ್ಕೊಳ್ಳೋಣ, ನಮ್ಮ ಜೀವನವನ್ನ ನಾವು ನಿರ್ಮಿಸಿಕೊಳ್ಳೋಣ. ಜೊತೆಗೆ ನಾವೆಲ್ಲರೂ ಸುಶಿಕ್ಷಿತರಾದ್ರೆ ನಮ್ಮ ದೇಶವನ್ನ ಅತ್ಯಂತ ಸುಭದ್ರವಾದ ಒಂದು ರಾಷ್ಟ್ರವನ್ನ ಕಟ್ಟಕ್ಕೆ ಅದು ಸಾಧ್ಯವಾಗುತ್ತೆ. ಆ ಕಾರಣದಿಂದ ಎಲ್ಲರೂ ಸಹ ನಾವು ಒಳ್ಳೆ ಶಿಕ್ಷಣವನ್ನ ಪಡೆಯೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಈ ಒಂದು ಬಾಲ ಕಾರ್ಮಿಕ ಪದ್ಧತಿಯ ಅಂಗವಾಗಿ ಒಂದು ಪ್ರತಿಜ್ಞಾ ವಿಧಿಯನ್ನ ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಬೋಧಿಸ್ತಾರೆ. ಆ ರೀತಿ ತಾವೆಲ್ಲರೂ ಸಹ ಹೇಳ್ಬೇಕಂತ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ತಮಗೆ ಆ, ತಿಳಿಸ್ತಾ ಇದ್ದೇನೆ.
ನಾನು ಸತ್ಯವಾಗಿ, ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲಕಿಶೋರ ಹಾಗೂ ಬಾಲಕಾರ್ಮಿಕ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನ ಆದ ಇಂದು ಪ್ರಮಾಣ ಮಾಡುತ್ತೇನೆ. ಧನ್ಯವಾದ.
GVTV, ಇದು ನಿಮ್ಮ ಧ್ವನಿ.